Hindu ಧರ್ಮ ವಿಶ್ವದ ಅತ್ಯಂತ ಪುರಾತನ ಧರ್ಮಗಳಲ್ಲೊಂದು. ಈ ಧರ್ಮದಲ್ಲಿ ದೇವಾಲಯಗಳಿಗೆ ಅತ್ಯಂತ ಮಹತ್ವದ ಸ್ಥಾನಮಾನ ಇದೆ. ದೇವಾಲಯ ಅನ್ನೋದು ದೇವರನ್ನ ನೆನೆಸೋ ಸ್ಥಳ ಮಾತ್ರ ಅಲ್ಲ. ಧ್ಯಾನ, ಜಪ, ತಪ, ಯಜ್ಞ, ಶ್ರದ್ಧೆ ಹಾಗೆ ಸಮುದಾಯದ ಬಾಂಧವ್ಯದ ಕೇಂದ್ರ ಬಿಂದು ಕೂಡ ಹೌದು. ಪುರಾತನ ಕಾಲದಿಂದ ಶಿವಭಕ್ತರ ಪಾಲಿಗೆ ದಕ್ಷಿಣದ ಕಾಶಿಯಾಗಿ ಪ್ರಸಿದ್ಧವಾಗಿರೋ ದೇವಸ್ಥಾನ ಅಂದ್ರೆ ಅದು Kottiyoor ದೇವಸ್ಥಾನ. ಪ್ರಾಕೃತಿಕ ಸುಂದರತೆಗೆ ತಕ್ಕ ಹಾಗೆ ಧಾರ್ಮಿಕ ಪವಿತ್ರತೆಯೇ ಈ ಕ್ಷೇತ್ರದ ದೊಡ್ಡ ಆಕರ್ಷಣೆ ಅಂತ ಹೇಳಬಹುದು. ಈ ದೇವಸ್ಥಾನದ ವಿಚಾರ ಈಗ ಯಾಕೆ ಮುನ್ನೆಲೆಗೆ ಬರ್ತಾ ಇದೆ ಅಂತಂದ್ರೆ, ಚಾಲೆಂಜಿಂಗ್ ಸ್ಟಾರ್ Darshan ಅವರು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆ ಮಾಡಿ ಬಂದಿದ್ದಾರೆ ಅನ್ನೋದಕ್ಕೆ. ಈಗಾಗಲೇ ಅವರ the devil ಚಿತ್ರದ ಮಾತಿನ ಭಾಗದ ಶೂಟಿಂಗ್ ಮುಗ್ದಿದೆ. ಇದರ ಬೆನ್ನಲ್ಲೇ Darshan ಪತ್ನಿ ಸಮೇತ ಈ ಪುಣ್ಯಕ್ಷೇತ್ರಕ್ಕೆ ಹೋಗಿ ದೇವರ ದರ್ಶನವನ್ನ ಮಾಡಿ ಬಂದಿದ್ದಾರೆ. Kottiyoor ಮಹಾದೇವನ ದೇವಸ್ಥಾನದಲ್ಲಿ ದಂಪತಿ ಸಮೇತ ಪೂಜೆಯಲ್ಲಿ ಭಾಗಿಯಾಗಿದ್ರು. ಬಿಳಿ ಪಂಚೆಯುಟ್ಟು ಬಿಳಿ ಶಾಲು ಹೊತ್ಕೊಂಡಿರೋ Darshan ಜನರ ಮಧ್ಯದಲ್ಲೇ ನೀರಿನಲ್ಲಿ ಬರಿಗಾಲಲ್ಲೇ ನಡೆದುಕೊಂಡು ಹೋಗಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಈ ದೇವಸ್ಥಾನಕ್ಕೆ Darshan ಯಾಕೆ ಹೋದ್ರು, ಈ ದೇವಸ್ಥಾನದ ವಿಶೇಷತೆ ಏನು, ಮಹತ್ವ ಏನು, ಇದೆಲ್ಲದ್ರ ಬಗ್ಗೆ ತಿಳಿಯೋದಾದ್ರೆ, ಈ Keralaದ Kottiyoor ಶಿವ ದೇವಾಲಯ ಭಾರತದ ಅತ್ಯಂತ ಪುರಾತನ ಹಾಗೂ ಪವಿತ್ರ ಕ್ಷೇತ್ರಗಳ ಪೈಕಿ ಸ್ಥಾನ ಪಡೆದುಕೊಳ್ಳುತ್ತೆ. ದಕ್ಷಿಣ ಕಾಶಿ ಅಂತ ಕರೆಸ್ಕೊಳ್ಳೋ ಈ ದೇವಸ್ಥಾನ ವರ್ಷಕ್ಕೆ ಮೂವತ್ತು ದಿನ ಮಾತ್ರ ತೆರೆದಿರೋದು. ಇದು ಶಿವ ತಪಸ್ಸು ಮಾಡಿದ ಪುಣ್ಯ ಸ್ಥಳ ಅನ್ನೋ ನಂಬಿಕೆ ಇದೆ. ಈ ದೇವಾಲಯದ ದೊಡ್ಡ ವಿಶೇಷತೆ ಅಂದ್ರೆ ಅದರ ವಾರ್ಷಿಕ ಉತ್ಸವ. ಇದನ್ನ ವೈಶಾಖ ಮಹೋತ್ಸವ ಅಂತಾನೂ ಕರೀತಾರೆ. ಈ ದೇವಾಲಯದ Shivaling Svayambhu, ಅಂದ್ರೆ ನೆಲದೊಳಗಿಂದ ಸ್ವಯಂ ಪ್ರತ್ಯಕ್ಷವಾಗಿದ್ದು ಅಂತ ನಂಬಲಾಗಿದೆ. ನದಿಯ ದಡದಲ್ಲಿ ಅಕ್ಕರೆ Kottiyoor ಮತ್ತು ಇಕ್ಕರೆ Kottiyoor ಅನ್ನೋ ಎರಡು ದೇವಸ್ಥಾನಗಳಿದೆ. ಅಕ್ಕರೆ Kottiyoor ಶಿವನ ದೇವಸ್ಥಾನ ವಾರ್ಷಿಕ ವೈಶಾಖ ಮಹೋತ್ಸವದ ಸಮಯದಲ್ಲಿ ವರ್ಷದಲ್ಲಿ ಇಪ್ಪತ್ತೆಂಟು ದಿನಗಳು ಮಾತ್ರ ತೆರೆದಿರುತ್ತೆ. Kottiyoor ದೇವಸ್ಥಾನದಲ್ಲಿ ಇಪ್ಪತ್ತೆಂಟು ದಿನಗಳ ಕಾಲ ನಡೆಯುವ ವೈಶಾಖ ಮಹೋತ್ಸವ ದೇವರಿಗೆ ತುಪ್ಪದ ಸ್ನಾನ ಮಾಡಿಸುವ ಮೂಲಕ ಶುರುವಾಗುತ್ತೆ. ಇದನ್ನ ನೆಯ್ಯಟ್ಟಂ ಅಂತಾನೂ ಕರೀತಾರೆ. ವೈಶಾಖ ಮಹೋತ್ಸವವು ಭಗವಂತನಿಗೆ ತೆಂಗಿನ ನೀರಿನಿಂದ ಅಭಿಷೇಕ ಮಾಡೋದ್ರೊಂದಿಗೆ ಮುಕ್ತಾಯಗೊಳ್ಳುತ್ತೆ. ಈ ಆಚರಣೆಯನ್ನ ಎಲೆನೀರಟ್ಟಂ ಅಂತ ಕರೀತಾರೆ. Kottiyoor ದೇವಾಲಯದ ನವೀಕರಣವನ್ನ ಆದಿಗುರು ಶಂಕರಾಚಾರ್ಯರ ಕಾಲದಲ್ಲಿ ಮಾಡಲಾಗಿತ್ತು.
ಜೊತೆಗೆ ಇಲ್ಲಿನ ವಾರ್ಷಿಕ ಉತ್ಸವವಾದ ವೈಶಾಖ ಮಹೋತ್ಸವದ ನಿಯಮಗಳನ್ನ ಕೂಡ ಶಂಕರಾಚಾರ್ಯರೇ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಈ ವರ್ಷದ ಜೂನ್ ಎಂಟರಿಂದ ಜುಲೈ ನಾಲ್ಕರ ತನಕ ಈ ದೇವಸ್ಥಾನ ಭಕ್ತರಿಗಾಗಿ ತೆರೆದಿರುತ್ತೆ. ಇಂತಹ ಸುಸಂದರ್ಭದಲ್ಲಿ Kottiyoor ಶಿವ ದೇಗುಲಕ್ಕೆ Darshan ಭೇಟಿ ಕೊಟ್ಟಿದ್ದಾರೆ. ನೀರಿನಲ್ಲಿ ನಡೆದುಕೊಂಡು ಹೋಗಿ ದೇವರ ದರ್ಶನವನ್ನ ಪಡೆದುಕೊಂಡು ವಿಶೇಷ ಪೂಜೆಯನ್ನ ಕೈಗೊಂಡಿದ್ರು. ಇನ್ನು ಜೂನ್ ಮೂವತ್ತರ ನಂತರ ಮಹಿಳಾ ಭಕ್ತಾದಿಗಳಿಗೆ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಜೊತೆಗೆ ಇಲ್ಲಿ ಬರೋ ಭಕ್ತಾದಿಗಳಿಗೆ ತಂಗೋದಕ್ಕೆ ವಸತಿ ಸೌಲಭ್ಯ ಇರುತ್ತೆ. ದೇವಸ್ಥಾನ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಎಂಟು ಮೂವತ್ತರ ತನಕ ಮಾತ್ರ ತೆರೆದಿರುತ್ತೆ. Keralaದ ಕಣ್ಣೂರು ಜಿಲ್ಲೆಯಲ್ಲಿರೋ ಈ ದೇವಸ್ಥಾನವನ್ನ ಬಾವಲಿ ನದಿಯ ತಟದಲ್ಲಿ ಕಾಣಬಹುದು. ದಕ್ಷಿಣ ಭಾರತದಲ್ಲಿ ಶಿವನನ್ನ ವಿಶೇಷವಾಗಿ ಪೂಜೆ ಮಾಡಲಾಗುತ್ತೆ. ಈ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, Kottiyoor ದೇವಸ್ಥಾನದ ಇತಿಹಾಸ ಮಾತಾ ಸತಿಯ ಕಥೆ ಜೊತೆ ಸಂಬಂಧ ಹೊಂದಿದೆ. ಈ ಪೌರಾಣಿಕ ಕಥೆ ಪ್ರಕಾರ ಮಾತಾ ಸತಿಯ ತಂದೆ ಪ್ರಜಾಪತಿ ದಕ್ಷ ಯಾಗವನ್ನ ಆಯೋಜನೆ ಮಾಡಿದಾಗ ಅವನು ಶಿವನನ್ನ ಯಜ್ಞಕ್ಕೆ ಕರೀಲಿಲ್ಲ. ಆ ಯಾಗವನ್ನ Kottiyoor ದೇವಸ್ಥಾನದ ಪ್ರದೇಶದಲ್ಲೇ ಆಯೋಜಿಸಲಾಗಿತ್ತಂತೆ. ಈ ದೇವಾಲಯಕ್ಕೆ Kottiyoor ಅನ್ನೋ ಹೆಸರು ಕತ್ತಿಯೂರ್ನಿಂದ ವಿಕಸನವಾಗಿದೆ. ಇದು ಪುರಳಿ ಮಲೆಯ ಕಟ್ಟನ್ ರಾಜವಂಶದೊಂದಿಗೆ ಸಂಬಂಧ ಹೊಂದಿದೆ. ಹಾಗೇನೆ ಮತ್ತೊಂದು ವಿಶೇಷ ಅಂದ್ರೆ ಈ ದೇವಾಲಯದ Shivaling Svayambhulinga ಅನ್ನೋದು. ಈಗಾಗಲೇ ವೈಶಾಖ ಮಹೋತ್ಸವ ಶುರುವಾಗಿದೆ. ಜುಲೈ ನಾಲ್ಕರ ತನಕ ನಡೆಯುತ್ತೆ. ವೈಶಾಖ ಮಹೋತ್ಸವದ ದಿನ ಶಿವಲಿಂಗಕ್ಕೆ ತುಪ್ಪದಿಂದ ಅಭಿಷೇಕ ಮಾಡಲಾಗುತ್ತೆ. ಈ ಪೂಜಾ ವಿಧಿವಿಧಾನಗಳನ್ನ ಕಣ್ತುಂಬಿಕೊಂಡು ಪ್ರಾರ್ಥನೆ ಮಾಡೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದಾರೆ. Kottiyoor ಮಹಾದೇವನ ದರ್ಶನವನ್ನ ಪಡೆದು ತಮ್ಮೆಲ್ಲ ಸಂಕಷ್ಟಗಳಿಗೆ ಪರಿಹಾರ ಸಿಗಲಿ ಅಂತ ಬೇಡ್ಕೊಳ್ಳೋದಕ್ಕೆ ಭಕ್ತರು ಇಲ್ಲಿಗೆ ಬರ್ತಿದ್ದಾರೆ. ವರ್ಷದಲ್ಲಿ ಕೇವಲ ಮೂವತ್ತು ದಿನ ಮಾತ್ರ ತೆರೆದಿರೋ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಸಂಕಷ್ಟಗಳನ್ನ ಪರಿಹರಿಸಿಕೊಂಡು ಮಹಾದೇವನ ಕೃಪೆಗೆ ಪಾತ್ರರಾಗ್ತಿದ್ದಾರೆ.